ನನ್ನೊಳಗಿನ ನನ್ನನ್ನು ಹುಡುಕುತ್ತಾ ಸಾಗಿದರೂ, ಕಣ್ಣಿಟ್ಟು ಆಳದಲ್ಲಿ ಶೋಧಿಸುತ್ತಾ ಸೋತರೂ, ಚೆನ್ನಾದ ಪದಪುಂಜ ಮತಿಗೆ ಸಿಗದಿರುವಾಗ ಹೇಗೆ ಬರೆಯಲಿ ಕವಿತೆ? ಯೋಚಿಸಿದೆ ಮೆದುಳು ಮರಗುಟ್ಟುವವರೆಗೆ, ಯಾಚಿಸಿದೆ ಹೃದಯಕ್ಕೆ ತಟ್ಟುವವರೆಗೆ, ಸೂಚನೆಯೇ ಕೊಡದಂತೆ ಪದಗಳು ಜಾರಿರುವಾಗ ಹೇಗೆ ಬರೆಯಲಿ ಕವಿತೆ? ಓಡುತ್ತಿವೆ ಭಾವಗಳು ಎಲ್ಲೆಂದರಲ್ಲಿ, ಬೇಡಿ ತೊಡಿಸಿ ಧ್ಯಾನದಲ್ಲಿ ಬಂಧಿಸಿದರೂ, ಕಾಡುತ್ತಿವೆ ಪದಗಳು ಕೈಗೆ ಸಿಗದಂತಾಗಿ ಹೇಗೆ ಬರೆಯಲಿ ಕವಿತೆ? ಆಂತರ್ಯದ ಆಳದೊಳಗಿಳಿದು ಈಜಿದರೂ, ಮಂಥಿಸುತ್ತಾ ಮನವನ್ನು ಅಗೆದು ಬಗೆದರೂ, ಚಿಂತನೆಗೆ ಒಡ್ಡಿದರೂ ಪದಗಳು ಸಿಗದಾದಾಗ ಹೇಗೆ ಬರೆಯಲಿ ಕವಿತೆ? ನ್ಯಾಸ ಸಮಾಸಗಳು ಕೈಗೆಟುಕದಿರುವಾಗ, ಪ್ರಾಸವ್ಯಾಸಗಳ ವ್ಯತ್ಯಾಸವಿರುವಾಗ, ವಿನ್ಯಾಸದಲ್ಲಿ ಕವಿತೆ ಹೆಣೆಯಲಾಗದಾದಾಗ ಹೇಗೆ ಬರೆಯಲಿ ಕವಿತೆ? ತರಬೇತಿ ಸಿಗುವುದೇ ತಿಳಿಯಬೇಕಿದೆ ಇನ್ನು, ತರಗತಿಗೆ ಕಲಿಯಲು ಸೇರಬೇಕಾಗಿದೆ ನಾನು, ವರದಂತೆ ಪದದೊಲುಮೆಯಾಗಿಲ್ಲದಿರುವಾಗ ಹೇಗೆ ಬರೆಯಲಿ ಕವಿತೆ?